ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಕೇಳಯ್ಯ ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಮಹಾರುದ್ರ ಮಹಾಸರ್ಪ, ಒಂದಾನೊಂದು ದಿವಸ ಗಂಟ ಕಳ್ಳನೆಂಬ ರಕ್ಕಸನು ಸರ್ವ ದೇವಾನುದೇವತೆಗೆ ಅತಿ ತೊಂದರೆಯನ್ನು ಕೊಡುತ್ತಿದ್ದನು. ಮಹಾರುದ್ರ ಮಹಾಸರ್ಪ, ಆವಾಗೆ ದೇವಾನುದೇವತೆಗಳು ಭಯ ಚಿಚ್ಚಿತರಾಗಿ ಪಿಚ್ಚುಗಣ್ಣಿನ ಸರ್ವೇಶನಲ್ಲಿಗೆ ಬರಲು, ಆವಾಗೆ ಪಿಚ್ಚುಗಣ್ಣಿನ ಸರ್ವೇಶನು, ಎಲೆ ದೇವತೆಗಳೇ, ನೀವು ಇಷ್ಟು ಭಯದಿಂದ ಇಲ್ಲಿಗೆ ಬರಲು ಕಾರಣವೇನು? ಮಹಾರುದ್ರ ಮಹಾಸರ್ಪ, ಹೇ ಸರ್ವೇಶನೇ ಕೇಳು, ಗಂಟ ಕಳ್ಳನೆಂಬ ರಕ್ಕಸನು ನಮಗೆಲ್ಲರಿಗೂ ಅತಿ ತೊಂದರೆಯನ್ನು ಕೊಡುತ್ತಿದ್ದನು. ಮಹಾರುದ್ರ ಮಹಾಸರ್ಪ, ನೀವು ಅಲ್ಲಿಗೆ ಹೋಗಿ ಅವನನ್ನು ದಮನ ಮಾಡಿ ಸರ್ವತಾ ದೇವತೆಗಳನ್ನು ಉದ್ಧರಿಸಿ ಬಾ ಎಂದು ಹೇಳಲು, ಮಹಾರುದ್ರ ಮಹಾಸರ್ಪ, ಆವಾಗೆ ಪಿಚ್ಚುಗಣ್ಣಿನ ಸರ್ವೇಶನು ಎಲ್ಲ ದೇವಾನು ದೇವತೆಗಳನ್ನು ಹಿಂತಿರುಗಿಸಿ ತನ್ನ ಮಗನಾದ ಶ್ರೀ ವೀರಭದ್ರನನ್ನು ಕರೆಯುತ್ತಾನೆ. ಮಹಾರುದ್ರ ಮಹಾಸರ್ಪ, ಆವಾಗೆ ನಮ್ಮ ಶ್ರೀ ವೀರಭದ್ರ ದೇವರು ಒಲಲೇ ಎಂದು ಆರ್ಭಟಿಸಿ, ಮಹಾರುದ್ರ ಮಹಾಸರ್ಪ, ಏ ಸ್ವಾಮಿಯೇ, ಏ ತಂದೆಯೇ, ನನ್ನಿಂದ ಯಾವ ಮಹಾನ್ ಕಾರ್ಯ ಆಗಬೇಕೆಂದು ಕೇಳಲು, ಮಹಾರುದ್ರ ಮಹಾಸರ್ಪ, ಆವಾಗೆ ಪಿಚ್ಚುಗಣ್ಣಿನ ಸರ್ವೇಶನು, ಹೇ ವೀರಭದ್ರನೇ, ಕಂಠ ಕಳ್ಳನೆಂಬ ಕರಸನು ಎಲ್ಲ ದೇವಾನುದೇವತೆ ತೊಂದರೆಯನ್ನು ಕೊಡುತ್ತಿರುವನಂತೆ, ನೀನು ಅಲ್ಲಿಗೆ ಹೋಗಿ ಅವನನ್ನು ದಮನ ಮಾಡಿ ಸರ್ವ ದೇವಾನುದೇವತೆಯನ್ನು ಉದ್ಧರಿಸಿ ಬಾ ಎಂದು ಹೇಳಲು, ಮಹಾರುದ್ರ ಮಹಾಸರ್ಪ, ಆವಾಗೆ ನಮ್ಮ ಶ್ರೀ ವೀರಭದ್ರ ದೇವರು ತನ್ನ ತಂದೆಯಾದ ಶಂಕರನ ಅಪ್ಪಣೆಯನ್ನು ತೆಗೆದುಕೊಂಡು ಗಂಟ ಕಳ್ಳನೆಂಬ ರಕ್ಕಸನಲ್ಲಿಗೆ ಬರುತ್ತಾರೆ. ಆವಾಗೆ ಗಂಟ ಕಳ್ಳನು ಮರಳಿ ನೋಡಿ, ಎಲ ಎಲವೋ ಪೋರ, ನೀನು ಯಾರು, ನೀನು ಇಲ್ಲಿ ಏಕೆ ಬಂದಿರುವೆ ಎಂದು ಕೇಳಲು, ಆವಾಗೆ ನಮ್ಮ ಶ್ರೀ ವೀರಭದ್ರ ದೇವರು, ಎಲ ಎಲವೋ ಗಂಟ ಕಳ್ಳ ಕೇಳು, ನಾನು ಶಂಕರನ ಅಪ್ಪಣೆ ನೇತ್ರದಿಂದ ಧರೆಗೆಳೆದ ವೀರಭದ್ರ, ಎಲ ಎಲವೋ ಬೂದಿ ಬಡಕನ ಅಪ್ಪಣೆಯಿಂದ ಧರೆಗೆಳೆದ ವೀರಭದ್ರ, ಹೋಗು ಹೋಗು, ಸುಮ್ಮನೆ ಮರಳಿ ಹೋಗು, ಈ ನನ್ನ ಹತಾರಕ್ಕೆ ಆಹುತಿಯಾಗಬೇಡ ಎಂದು ಹೇಳಲು, ಮಹಾರುದ್ರ ಆಹಾ ಸರ್ಪ. ಆವಾಗ ನಮ್ಮ ಶ್ರೀ ವೀರಭದ್ರ ದೇವರು, ಎಲೆ ಎಲವೋ ಗಂಟಾ ಕಳ್ಳ ಕೇಳು, ನಿನ್ ನಾನು ನಿನ್ನ ಹತಾರಕ್ಕೆ ಆಹುತಿಯಾಗಲು ಬಂದಿಲ್ಲ, ನಿನ್ನ ಗರ್ವವನ್ನು ನಾಶ ಮಾಡಲು ಬಂದಿರುನೆಂದು ಹೇಳಿ ಗಂಟಾ ಕಳ್ಳನ ಶಿರವನ್ನು ಹಾರಿಸಿದರು. ಆಹಾ ರುದ್ರ, ಆಹಾ ಸರ್ಪ. ಆವಾಗೆ ಗಂಟಾ ಕಳ್ಳನ ಶಿರವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಶಿವನ ನಾಮವನ್ನು ಪಠಿಸತೊಡಗಿತು. ಆಹಾ ಸರ್ಪ. ಆವಾಗೆ ಗಂಟಾ ಕಳ್ಳನ ಶಿರವು, ಏ ಸ್ವಾಮಿಯೇ, ಏ ತಂದೆಯೇ, ಈ ನನ್ನ ದೇಹವು ಹದ್ದು ನಾಯಿ ನರಿ ತಿನ್ನದ ಹಾಗೆ ಪಾವನ ಮಾಡಬೇಕು ದೇವ ಎಂದು ಬೇಡಿಕೊಳ್ಳಲು. ಆವಾಗೆ ನಮ್ಮ ಶ್ರೀ ವೀರಭದ್ರ ದೇವರು, ಎಲೆಯಲ್ಲೋ ಗಂಟಾಕಳನ ಶಿರವೇ, ಈ ನಿನ್ನ ದೇಹವನ್ನು ಹೇಗೆ ಪಾವನ ಮಾಡಬೇಕು ಎಂದು ಕೇಳಲು.
ಎಲ್ಲಿ ಬಿಡು ಹೋಗೋಣ.
ಆಹಾ ರುದ್ರ, ಮಹಾಸರ್ಪ. ಆವಾಗೆ ಗಂಟಾಕಳನ ಶಿರವು ಹೇಳುವುದು, ಏ ಸ್ವಾಮಿಯೇ, ಏ ತಂದೆಯೇ, ನಾನು ಬುದ್ಧಿ ಶೂನ್ಯಾದ್ದರಿಂದ ಈ ನನ್ನ ತಲೆಯ ಪರಡಿಯನ್ನು ತೆಗೆದು ಗಂಟೆಯನ್ನಾಗಿ ಮಾಡು. ನಾನು ನಿನ್ನೊಡನೆ ವಾದವನ್ನು ಮಾಡಿದ್ದಕ್ಕಾಗಿ ಈ ನನ್ನ ನಾಲಿಗೆಯನ್ನು ತೆಗೆದು ಗಂಟೆಯನ್ನಾಗಿ ಮಾಡು. ಈ ನನ್ನ ಸಂಪೂರ್ಣ ದೇಹವನ್ನು ನಿನ್ನ ದೇವಸ್ಥಾನದಲ್ಲಿ ಕಟ್ಟಬೇಕು ದೇವ ಎಂದು ಬೇಡಿಕೊಳ್ಳಲು. ಆಹಾ ರುದ್ರ, ಆಹಾ ಸರ್ಪ. ಆವಾಗೆ ಮತ್ತೆ ಗಂಟಾಕಳನ ಶಿರೋ ಬೇಡಿಕೊಳ್ಳುವುದು, ಏ ಸ್ವಾಮಿಯೇ, ಏ ತಂದೆಯೇ, ಯಾವ ಸದ್ಭಕ್ತರು ನಿನ್ನ ದೇವಸ್ಥಾನಕ್ಕೆ ಬಂದು ಗಂಟೆಯನ್ನು ಬಾರಿಸಿ ವರವನ್ನು ಪಡೆಯುವರು, ಆ ವರವು ಅವರಿಗೆ ಮುಟ್ಟಲಿ. ಯಾವ ಸದ್ಭಕ್ತರು ವರವನ್ನು ಪಡೆದುಕೊಂಡು ಮರಳಿ ಬರುವಾಗ ಗಂಟೆಯನ್ನು ಬಾರಿಸುವರು, ಆ ವರವು ನನಗೆ ಮುಟ್ಟಲಿ ಎಂದನು. ಆದ್ದರಿಂದ ಯಾವುದೇ ಸದ್ಭಕ್ತರು ಯಾವುದೇ ದೇವಸ್ಥಾನಕ್ಕೆ ಹೋದರೆ ಗಂಟೆಯನ್ನು ಬಾರಿಸಿ ವರವನ್ನು ಪಡೆಯಬೇಕು. ವರವನ್ನು ಪಡೆದುಕೊಂಡು ಮರಳಿ ಬರುವಾಗ ಗಂಟೆಯನ್ನು ಬಾರಿಸಬಾರದು. ವರವನ್ನು ಪಡೆದುಕೊಂಡು ಮರಳಿ ಬರುವಾಗ ಗಂಟೆಯನ್ನು ಬಾರಿಸಿದರೆ ನೀವು ಪಡೆದ ವರವು ಆ ಗಂಟಾಕಳನೆಂಬ ರಕ್ಕಸನಿಗೆ ಮುಟ್ಟುವುದು. ವೀರೇಶ ದೊರೆಯೇ, ನಿನಗಾರು ಸರಿಯೇ? ಸರಿ ಸರಿ ಎಂದವರ ಹಲ್ಲು ಮುರಿಯೇ ಬೋಕ.